ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪವಿರುವುದು, ಎತ್ತಿಕೊಳ್ಳಲೋದರದಕ್ಕೆ ಕೋಪ ಬರುವುದು. ನಮ್ಮ ಮನೆಯಲ್ಲೊಂದು ಪುಟ್ಟು ಪಾಪವಿರುವುದು, ಎತ್ತಿಕೊಳ್ಳಲೋದರದಕ್ಕೆ ಕೋಪ ಬರುವುದು. ಕೋಪ ಬರಲು ಗಟ್ಟಿಯಾಗಿ ಕಿರಿಚಿಕೊಳ್ಳೋದು, ಕಿರಿಚಿಕೊಂಡು ತನ್ನ ಮೈಯ ಪರಿಚಿಕೊಳ್ಳೋದು. ಕೋಪ ಬರಲು ಗಟ್ಟಿಯಾಗಿ ಕಿರಿಚಿಕೊಳ್ಳೋದು, ಕಿರಿಚಿಕೊಂಡು ತನ್ನ ಮೈಯ ಪರಿಚಿಕೊಳ್ಳೋದು. ಮೈಯ ಪರಿಚಿಕೊಂಡು ಪಾಪ ಹತ್ತು ಕರುವುದು, ಅಳಲು ಕಣ್ಣಿನಿಂದ ಸಣ್ಣ ನೀರು ಬರುವುದು. ಸಣ್ಣ ಆಯ ಮೈಯ ಪರಚಿಕೊಂಡು ಪಾಪ ಹತ್ತು ಕರುವುದು, ಅಳಲು ಕಣ್ಣಿನಿಂದ ಸಣ್ಣ ನೀರು ಸುರಿವುದು. ಪಾಪ ಹತ್ತರಮ್ಮ ತಾನು ಹತ್ತು ಬಿಡುವಳು, ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು. ಪಾಪ ಹತ್ತರಮ್ಮ ತಾನು ಅಳು ಬಿಡುವಳು, ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು. ಪಾಪ ಪಟ್ಟು ಹಿಡಿದು ಹಠವ ಸಾರ್ಥಕವಾಯಿತು, ಕಿರಿಚಿ ಪರಿಚಿ ಹಲುವುದೆಂದು ಅರ್ಥವಾಯಿತು. ಪಾಪ ಪಟ್ಟು ಹಿಡಿದ ಹಠವ ಸಾರ್ಥಕವಾಯಿತು, ಕಿರಿಚಿ ಪರಿಚಿ ಹಲುವುದೆಂದು ಅರ್ಥವಾಯಿತು.